ನಮಸ್ಕಾರ ಅಣ್ತಮ್ಮ. ಫೈನಲಿ ನಾವು ಎಲ್ಲಿಗೆ ಬಂದ್ವಿ? ಪಟ್ಟದಕಲ್ಲಿಗೆ ಬಂದ್ವಿ.
ವಿಡಿಯೋ ಆನ್ ಮಾಡಿ ನೀನು.
ಪಟ್ಟದಕಲ್ಲಿಗೆ ಬಂದು ಈಗ ನಾವು ಖಾನಾವಳಿ ಹೋಟ್ಲಿಗೆ ಬಂದಿದ್ವಿ. ಈಗ ರೊಟ್ಟಿ ಊಟ ಹೇಳಿದ್ದೇವೆ ಆಂಟಿಗೆ. ರೊಟ್ಟಿ ಊಟ ಬಂದಮೇಲೆ ರೊಟ್ಟಿ ಊಟ ಯಾವ ಥರ ಇದೆ ನಿಮಗೂ ನೋಡಿಸಿ, ನಾನು ತಿಂದು ಟೇಸ್ಟ್ ಯಾವ ಥರ ಇದೆ ಅಂತ ಹೇಳ್ತೀನಿ. ಬನ್ನಿ.
ಹ್ಞೂ, ಇಲ್ಲಿ ಏನು ಸಿಗಲ್ಲ ಸರ್. ಹ್ಞೂ ರೀ, ಊಟ ಐತ್ರಿ, ಜೋಳದ ರೊಟ್ಟಿ ಊಟ.
ಏನಿದೆ ಹೇಳ್ರಿ? ಹಾಂ ಹಾಂ, ಆಮೇಲೆ ಅಷ್ಟೇ ಇರೋದು?
ಹಾಂ, ಜೋಳದ ರೊಟ್ಟಿ, ಎರಡು ಥರ ಪಲ್ಯ, ಎರಡು ಥರ ಚಟ್ನಿ, ಅನ್ನ ಸಾಂಬಾರು.
ಹಾಂ, ಓಕೆ ಓಕೆ, ಸರಿ ಆಂಟಿ, ತಗೊಂಬರ್ರಿ ಬೇಗ ಊಟ.
ಬಿಸಿದ ರೀ, ಈಗ ಮಾಡತ್ತಾರ ನೋಡ್ರಿ.
ಅಣ್ಣ ಮಂಜು, ಓ ಕರೆ ಕೊಟ್ಟೆ. ರೊಟ್ಟಿ ಹಾಕ್ತವ್ರೆ ಆಂಟಿ. ಆಂಟಿ ಬಿಸಿ ಇಲ್ಲ ಆಂಟಿ?
ಬಿಸಿದ ಈಗ ಮಾಡ್ಯಾರ. ಇದ ಫಸ್ಟ್ ನಿಮ್ದ ಊಟ ಈಗ ಮಾಡ್ಯಾರ.
ಹೌದಾ? ಹ್ಞೂ, ರೊಟ್ಟಿ ಊಟ ಬೋಣಿ. ನಮಸ್ಕಾರ ನಮಸ್, ಬನ್ನಿ ನನ್ನ ವೀಡಿಯೋನ ಶುರು ಮಾಡೋಣ. ಆವಾಗಲೇ ನೋಡಿದ್ರಲ್ಲ, ನಾನು ಊಟ ಎಲ್ಲ ಮುಗಿಸಿಕೊಂಡು ಈಗ ಬಂದಿದ್ದೇನೆ, ಪಟ್ಟದಕಲ್ಲು ನೋಡೋದಕ್ಕೆ ಬಂದಿದ್ದೇನೆ. ವಿಶೇಷತೆ ಏನಂದರೆ, ನೀವು ಇಲ್ಲಿ ಎರಡು ಥರದ ಶೈ ಶೈಲಿಯ ಶಿಲ್ಪಕಲೆಯನ್ನು ಮತ್ತು ಶೈಲಿಗಳನ್ನು ನೋಡೋಕ್ಕೆ ಸಿಗುತ್ತೆ ನಿಮಗೆ. ದಕ್ಷಿಣ ಭಾರತದ ಮತ್ತು ದ್ರಾವಿಡ ಶೈಲಿಯನ್ನು ನೀವು ನೋಡ್ಬೋದು. ಹಾಗೆಯೇ ಉತ್ತರ ಭಾರತದ ಆರ್ಯ ಶೈಲಿಯನ್ನು ನೀವು ಇಲ್ಲಿ ಈ ದೇವಾಲಯದಲ್ಲಿ ನೋಡಲು ನಿಮಗೆ ಸಿಗುತ್ತದೆ. ಬನ್ನಿ ಹೋಗೋಣ. ಈಗ ನಾನು ಎರಡು ಆ ಶೈಲಿಯ ದ್ರಾವಿಡ ಮತ್ತು ಮತ್ತು ಆರ್ಯ ಶೈಲಿ ಎರಡೂ ನಿಮಗೆ ನಾನು ನೋಡಿಸ್ತೀನಿ. ಬನ್ನಿ ಹೋಗೋಣ. ನಿಮಗೆ ಹೇಳಬೇಕು, ಇಲ್ಲಿ ಮೂರು ದೇವಾಲಯ ಪ್ರಸಿದ್ಧ ದೇವಾಲಯಗಳಿವೆ. ಯಾವಂದರೆ ಮಲ್ಲಿಕಾರ್ಜುನ ದೇವಾಲಯ, ಗಳಗನಾಥ ದೇವಾಲಯ, ಸಂಗಮೇಶ್ವರ ದೇವಾಲಯ ಇಲ್ಲಿ ಸಿಗುತ್ತೆ. ಬನ್ನಿ, ಆ ಮೂರು ದೇವಸ್ಥಾನಗಳನ್ನು ನೋಡಿಸ್ತೀನಿ. ಬನ್ನಿ ಹೋಗೋಣ. ಎಷ್ಟೊಂದು ಸುಂದರವಾದ ಗೋಪು ವೀಡಿಯೋ ಮಾಡ್ಕೊಂಗೆ ಬನ್ನಿ. ನಾನು ಅಲ್ಲಿ ನೋಡಿದೆ ಆಲ್ಮೋಸ್ಟ್ ಶಿವನನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಶಿವನನ್ನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸುಮಾರು ದೊಡ್ಡ ದೊಡ್ಡ ದೇವಾಲಯಗಳೆಲ್ಲ ಶಿವನನ್ನೇ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಚಂದ್ರಶೇಖರ ದೇವಾಲಯ ಇಲ್ಲಿ ಕಾಣ್ಬೋದು. ಅಂದರೆ ಭುಜಲಿಂಗ ದೇವಾಲಯಕ್ಕೆ ಹಂಗೆ ಹೋಗೋದು. ಇದು ಗಳನಾಥ ದೇವಾಲಯ. ಇದು ಇದು ಗಳನ ಇದು ಗಳನಾಥ ದೇವಾಲಯ. ಇದು ಸಂಗಮೇಶ್ವರ ದೇವಾಲಯ. ಎಲ್ಲ ಅದೇ ವಿರೂಪಾಕ್ಷ ದೇವಾಲಯ. ಬನ್ನಿ ಹೋಗೋಣ ಈಗ ವಿರೂಪ ವಿರೂಪಾಕ್ಷ ದೇವಾಲಯಕ್ಕೆ. ಹಿಂಗೋದ್ರೆ ಅಲ್ಲಿ ಕಾಣಿಸ್ತಿದೆ ಇದು ಮಲ್ಲಿಕಾರ್ಜುನ ದೇವಾಲಯ, ಇದು ವಿರೂಪಾಕ್ಷ ದೇವಾಲಯ. ಬನ್ನಿ ವಿರೂಪಾಕ್ಷ ದೇವಾಲಯಕ್ಕೆ ಹೋಗೋಣ. ಓ, ದೇವಾಲಯಗಳಲ್ಲಿ ವಿರೂಪಾಕ್ಷ ದೇವಾಲಯ ಒಂದೇ ಚೆನ್ನಾಗಿರೋದು.
ನಾವು ಹೋಟ್ಲೆ ಹಾಕಿದ್ರು.
ಈಗ ದೇವರ ದರ್ಶನ ಮಾಡೋದಕ್ಕೆ ಹೋಗೋಣ.
ಸ್ನೇಹಿತರೆ, ಇದಾಗಿತ್ತು ವಿರೂಪಾಕ್ಷ ದೇವಾಲಯ. ಇದಾಗಿದೆ. ನೋಡಿದ್ರಲ್ಲ, ವಿರಪ್ ವಿರೂಪಾಕ್ಷ ದೇವಾಲಯದೊಂದಲ್ಲಿ ಮಾತ್ರ ಪೂಜೆ ಮಾಡ್ತಾರೆ, ಇನ್ನೆಲ್ಲೂ ಪೂಜೆ ಮಾಡಲ್ಲ. ಈಗ ಹೋಗೋಣ ಬನ್ನಿ. ನೆಕ್ಸ್ಟು ನಾವು ಓ ಸಾಹೇಬ್ರು ಇಲ್ಲೇ ಅವರ ಬಾಸು. ಈಗ ಹೋಗೋಣ ಬನ್ನಿ, ಮಲ್ಲಿಕಾರ್ಜುನ ದೇವಾಲಯಕ್ಕೆ ಹೋಗೋಣ. ನಿಮಗೆ ಕಾಣಿಸ್ತಿರ್ಬೋದು ಶಿಲ್ಪ ಶೈಲಿ ಎರಡು ಥರ. ನಿಮಗೆ ಇಲ್ಲಿ ಕಾಣಿಸ್ತಿರೋದು ಬಂದೇ ಮಲ್ಲಿಕಾರ್ಜುನ ದೇವಾಲಯ. ಈ ಕಡೆಯಿಂದ ಹೋಗ್ಬೇಕು, ಬನ್ನಿ ಹೋಗೋಣ. ನೋಡೋದಲ್ಲ, ಸೋಮೇಶ್ವರ ದೇವಸ್ಥಾನದಲ್ಲಿ ಪೂಜೆ ಆಯಿತು. ಈಗ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಪೂಜೆ ಏನಿಲ್ಲ. ಸ್ನೇಹಿತರೆ, ಮಲ್ಲಿಕಾರ್ಜುನ ದೇವಾಲಯ
ఎదురుగానే సార్. ఏ స్పెక్స్ పెట్టుకోరు. ఆగండి, ఒకసారి వితౌట్ స్పెక్స్ మీరు మీరు ఇంకోటి కొని గిఫ్ట్ ఇవ్వచ్చు.
ನೋಡೋದಲ್ಲ, ಮಲ್ಲಿಕಾರ್ಜುನ ದೇವಾಲಯ. ಮಲ್ಲಿಕಾರ್ಜುನ ದೇವಾಲಯ ಯಾವುದೇ ಥರ ಪೂಜೆ ಮಾಡ್ತಿಲ್ಲ, ಓನ್ಲಿ ಸೋಮೇಶ್ವರ ದೇವಸ್ಥಾನದಲ್ಲಿ ಮಾತ್ರ ಪೂಜೆ ಮಾಡ್ತಿರೋದು ಪಟ್ಟದಕಲ್ಲಲ್ಲಿ. ಕರೆಕ್ಟ್ ನೀನು ಹೇಳಿದ್ಲೆ ಬಿಜಾಪುರ ಆದಿಲ್ ಶಾಹಿಗಳು. ಹಾಂ, ಸ್ನೇಹಿತರೆ, ಇದಾಗಿತ್ತು ಪಟ್ಟದಕಲ್ಲು ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಿಮ್ಮ ಹುಡುಗ ಈ kolarada ಹುಡುಗನ ಬೆಳೆಸಿ ಅಂತ ಹೇಳ್ತಾ, ಪಟ್ಟದಕಲ್ಲು ವಿಡಿಯೋ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರಿ, ಇನ್ನೂ ಹೆಚ್ಚು ವಿಡಿಯೋ ಮಾಡೋದಕ್ಕೆ ನನಗೆ ಸ್ಫೂರ್ತಿ ಕೊಡಿ ಅಂತ ಹೇಳ್ತಾ ನಮಸ್ಕಾರ ಅಂತಮಾಸ್. ಫೈನಲಿ ನಾವು ರೀಚ್ ಆಗಿದ್ದೇವೆ ಆರು ಐವತ್ತೊಂದಕ್ಕೆ. ಎಲ್ಲಿದ್ದೀವಿ ಅಂದರೆ ಯಾವ್ದಣ್ಣ ಬಸ್ ಸ್ಟ್ಯಾಂಡ್ ಇದು? ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಾ? ಹಾಂ, ಸ್ಯಾಟಲೈಟ್ ಬಸ್ ಸ್ಟ್ಯಾಂಡು ವಿಜಯಪುರದಲ್ಲಿದ್ದೀವಿ. ಇವಾಗ ನಾವು ಹತ್ತಿನಿ ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಇನ್ನೂ ಬಸ್ ಬಂದಿಲ್ಲ. ನಮ್ಮ ಶ್ರೀಧರಣ್ಣ ಹೇಳ್ತಾನೆ, ಶ್ರೀಧರಣ್ಣ ಯಾವಾಗ ಬರ್ತದೆ ಬಸ್ಸು? ಹಾಂ, ಆಯ್ತಣ್ಣ, ಬರ್ತದ ಅಂದ್ಮೇಲೆ ಕಾಯ್ತೀನಿ ಅಣ್ಣ. ಓಕೆ, ಸರಿ, ನೀನು ಹೇಳಿದ್ರೆ ಮುಗಿದಣ್ಣ. ಯಾರೋ ಬಂದು ನೋಡು, ಓಡ್ರ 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 ಓಡ್ರ, ಹತ್ನಿ ಹತ್ನಿ ಹತ್ನಿ, ಓಡ್ರ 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 ಓಡ್ರ, ಹತ್ನಿ ಹತ್ನಿ ಅಲ್ಲ ಕಾದಿರಲೇ, ದೀಪಾವಳಿ ಕಾದಿರಲೇ, ಹತ್ನಿ ಅಲ್ಲಲೇ ಕಾದಿರಲೇ, ಓಡ ಓಡ ಓಡ. ಫೈನಲಿ ನಾವು ಟೈಮ್ ಬಂದು ಒಂಬತ್ತು ಕಾಲಾಗಿದೆ, ಅಥಣಿಗೆ ರೀಚ್ ಆಗಿದ್ದೀವಿ. ನಮ್ಮ ಬಾಸ್ ಇಬ್ಬರು ನಡ್ಕೊಂಡು ಹೋಗ್ತಿದ್ದಾರೆ, ಒಂದು ಗುಂಡ ಒಂದು ಮುಂಡ, ಇಬ್ಬರು ಹೋಗ್ತಾ ಇದ್ದಾರೆ. ಅಥಣಿಗೆ ರೀಚ್ ಆಗಿದ್ದೇವೆ. ಅಥಣಿ ಬಸ್ ಸ್ಟ್ಯಾಂಡ್ ಇದು. ಈಗ ಈ ಆಟನ ಮಾತಾಡ್ಕೊಂಡು ಇವಾಗ ಇಲ್ಲಿಂದ ನಾವು ಮಾದೇವರ ಮನೆ ಊರಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಫೈನಲಿ ಆಟೋ ಮಾಡಿಕೊಂಡು ನಾವು ಹೊರಟಿದ್ದೇವೆ ಮಹಾದೇವರ ಊರ ಕಡೆ. ನೋಡ್ಬೋದು ಅಥಣಿಯ ಒಂದು ಸಿಟಿಯ ಒಂದು ವೈಭವ ಎಷ್ಟೊಂದು ಸುಂದರವಾಗಿದೆ. ನಾವಿದ್ದೀವಿ ಸೊಂಕನ ಕಟ್ಟೆಯಲ್ಲಿದ್ದೀವಿ. ಇಲ್ಲಿಂದ ನಮಗೆ ಮಹಾದೇವರು ಮೂರು ಕಿಲೋಮೀಟ್ರ್ ಆಗುತ್ತೆ. ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಫೈನಲಿ ಮಹಾದೇವ್ರ ಮನೆ ರೀಚ್ ಆದ್ವಿ. ಬನ್ನಿ ಹೋಗಿ ಆಮೇಲೆ ಸಿಗೋಣ.
Grateful for the things I've seen, grateful for the Lord's blessing. Ain't gonna stop, no way, no how. Grateful, yeah, I'm grateful. Grateful, yeah, I'm grateful, oh Lord. Grateful, yeah, I'm grateful, I'm grateful. I got no reason to be hateful. Hair and nails paid for. I'm so thankful. Put you through some things I know that was quite painful. Oh, oh. Grateful, yeah, I'm grateful, yeah, I'm grateful. Yeah.
ನಮಸ್ಕಾರ. ಕೆಳಗಡೆ ಫಂಕ್ಷನ್, ಅರ್ಶಿನ ಡ್ಯಾನ್ಸು ಎಲ್ಲ ಆಯಿತು. ಈಗ ನೈಟ್ ಇಲ್ಲಿ ಮಲ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡಿದ್ದೀವಿ. ಈಗ ಮಲಗಿ ಬೆಳಗ್ಗೆ ಮದುವೆ ಸಿಗೋಣ. ಬಾಯ್.
ಜಗಳ ಮಾಡ್ಬೇಡ್ವೋ, ಇಲ್ಲಿ ನೋಡಿಲ್ಲಿ.
ಬಾತ್ರೂಮ್.
ಅಣ್ಣ.
ಬರ್ಲೇ ಇಲ್ಲೇ ತಮ್ಮ, ಬಾಯ್ಲಿ. ನಿನ್ನ ಹೆಸರು ಹೇಳು ಬಾಯ್ಲಿ. ಯೂಟ್ಯೂಬ್ ಹಾಕ್ತಿ ಬಾಯ್ ವಿಡಿಯೋ ನಿಂದು. ಬಾಯ್ಲಿ, ಬರ್ಲೇ ಇಲ್ಲಿ.
ಏ ಭುವನೇಶ, ಮತ್ತೆ ಬ್ಯಾಗ್ ಊಟ.
ಏನು ನಿನ್ನ ಹೆಸರು? ಅಭಯ್ ರೀ. ನಿನ್ನ ಹೆಸರೇನು? ಲೇ, ಯೂಟ್ಯೂಬ್ ಹಾಕ್ತೀನಿ ಬರ್ಲೇ ನಿನ್ನ. ಸಾಪ್ ಸ್ವಲ್ಪ ಸಾಪ್ ಹೆಂಗೆ ಕೊಡ್ಲೆ?
ಬಾಕ್ಸ್ಗೆ.